ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವ ನಿಮ್ಮ ನೆಚ್ಚಿನ ಯೂಟ್ಯೂಬ್ ಚಾನಲ್ prartana tips ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಕ್ಕಳ ಭದ್ರತೆಗೆ ಅತ್ಯಂತ ಮುಖ್ಯವಾದ ಟಾಪ್ 5 ಪ್ಯಾರೆಂಟಲ್ ಕಂಟ್ರೋಲ್ ಆ್ಯಪ್ಸ್ ಬಗ್ಗೆ ಮಾತಾಡೋಣ. ಈ ಆ್ಯಪ್ಸ್ನ ಬಳಸಿ ನೀವು ನಿಮ್ಮ ಮಕ್ಕಳ ಮೊಬೈಲ್ ಉಪಯೋಗದ ಮೇಲೆ ಹೇಗೆ ನಿಗಾ ವಹಿಸಬಹುದು, ಅವರ ಆನ್ಲೈನ್ ಸುರಕ್ಷತೆ ಬಗ್ಗೆ ಖಚಿತರಾಗಬಹುದು ಅಂತ ನೋಡೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆ ಏನನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಫ್ರೆಂಡ್ಸ್, ಈ ಆ್ಯಪ್ನ ಬಳಸೋದಕ್ಕಿಂತ ಮುಂಚೆ ನೀವು ಜವಾಬ್ದಾರಿಯಿಂದ ಉಪಯೋಗಿಸಬೇಕು. ಅಂದರೆ ನಿಮ್ಮ ಮಕ್ಕಳ ವ್ಯಕ್ತಿತ್ವದ ಮೇಲೆ ಯಾವುದೇ ಧಕ್ಕೆ ಉಂಟಾಗದ ಹಾಗೆ ನೋಡ್ಕೊಳ್ಳಿ. ಮತ್ತು ಈ ಒಂದು ಆ್ಯಪ್ಸ್ನ ನೀವು ದಯವಿಟ್ಟು ಮಿಸ್ಯೂಸ್ನ ಮಾಡ್ಕೋಬೇಡಿ. ಸೊ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ಪಿಕ್ಸ್, SpyX ಸ್ಪಿಕ್ಸ್, ಈ ಒಂದು ಅಪ್ಲಿಕೇಶನ್ ನಿಮಗೆ ಕ್ರೋಮ್ ಬ್ರೌಸರ್ನಲ್ಲಿ ಸಿಗುತ್ತೆ. ಈ ಅಪ್ಲಿಕೇಶನ್ ನಿಮ್ಮ ಮಗುವಿನ ಫೋನ್ನಲ್ಲೇ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ನಿಮ್ಮ ಮಗುವಿನ ಎಲ್ಲ ಡೇಟಾವನ್ನು, ಅಂದರೆ calls, SMS, photo, video, camera, screen, A to Z ಎಲ್ಲ ಫ್ಯೂಚರ್ಸ್ನ ನಿಮ್ಮ ಒಂದು ಫೋನಿನಿಂದ ನೀವು ಆಪ್ರೇಟ್ ಮಾಡಬಹುದು. ಸೊ ಫ್ರೆಂಡ್ಸ್, ಕ್ರೋಮ್ ಬ್ರೌಸರ್ನಲ್ಲಿ ನೀವು ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡಿದ ನಂತರ ಈ ರೀತಿ ನಿಮಗೆ ವೆಬ್ಸೈಟ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿಕೊಂಡಾದಮೇಲೆ ನಂತರ ನೀವು ನೋಡ್ಬೋದು, ಇದು ಐಫೋನ್ ಮತ್ತು ಆ್ಯಂಡ್ರಾಯ್ಡ್ ಫೋನ್ ಎರಡಕ್ಕೂ ಬರುತ್ತೆ. ಇದರ ಒಂದು ಫ್ಯೂಚರ್ನ ನೀವು ನೋಡೋದಾದರೆ, ಡೆಮೋ ನೋಡಬೇಕಂದ್ರೆ ಇಲ್ಲಿ ಲೈವ್ ಡೆಮೋ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ನಿಮ್ಮ ಫೋನಲ್ಲಿ ನಿಮ್ಮ ಮಗುವಿನ ಫೋನಿನ ಯಾವ ಯಾವ ಡೇಟಾವನ್ನು ನೋಡ್ಬೋದಂತ ಇಲ್ಲಿ ನಿಮಗೆ ಗೊತ್ತಾಗತ್ತೆ ಮತ್ತು ನೀವು ಕಂಟ್ರೋಲ್ ಕೂಡ ಮಾಡ್ಬೋದು. ಇಲ್ಲಿ messages, calls, photos, location, WhatsApp, Messenger, Snapchat, Instagram, video, email, browser, WiFi, YouTube, TikTok, Facebook, Line ಎಲ್ಲನೂ ಇಲ್ಲಿ ನೀವು ನಿಮ್ಮ ಮಗುವಿನಲ್ಲಿರುವ ಎಲ್ಲ ಒಂದು ಚಾಟ್ಸ್ನ ಇಲ್ಲಿ ವೆಬ್ಸೈಟ್ನ ಡೇಟಾವನ್ನು ನೀವು ನಿಮ್ಮ ಫೋನಲ್ಲೇ ನೋಡ್ಕೋಬೋದು. ಇನ್ನೊಂದು ವಿಷಯ ಏನಂದರೆ, ಈ ಅಪ್ಲಿಕೇಶನ್ ನಿಮಗೆ ಈ ಫ್ರೀಯಾಗಿ ಸಿಗಲ್ಲ. ಇದನ್ನು ನೀವು ಪೇಡ್ ಮಾಡಬೇಕಾಗತ್ತೆ. ಇದು ಪೇಡ್ ಅಪ್ಲಿಕೇಶನ್ ಆಗಿರೋದ್ರಿಂದ ನೀವು ಇದನ್ನು ಪೇಡ್ ಮಾಡಿ ಕೊಂಡ್ಕೊಂಡೇ ನೀವು ಯೂಸ್ ಮಾಡ್ಕೋಬೋದು. ಇದು ಫ್ರೀ ಅಂದರೆ ನೀವು ಅವರು ಒಂದು ಫೋನ್ನ ಹ್ಯಾಕ್ ಮಾಡ್ತಿದ್ದೀರಾ, ನೋಡ್ತಿದ್ದೀರಾ, ಅವರು ಯಾವ ಒಂದು ಡೇಟಾವನ್ನು ನೋಡ್ತಾ ಇದ್ದಾರೆ ಅದು ನಿಮಗೂ ಗೊತ್ತಾಗ್ತಾ ಇದೆ ಅಂತ ಅವರಿಗೆ ಗೊತ್ತಾಗುತ್ತೆ. ಇನ್ನು ಎರಡನೇದಾಗಿ Mobile Tracker Free.
ಈ ಒಂದು ಅಪ್ಲಿಕೇಶನ್ ಇದು ಕೂಡ ನಿಮಗೆ ಕ್ರೋಮ್ ಬ್ರೌಸರ್ನಲ್ಲಿಯೇ ಸಿಗುತ್ತೆ. ಇದು 7 ದಿನಗಳವರೆಗೆ ಫ್ರೀ ಟ್ರಯಲ್ ಸಿಗುತ್ತೆ. ನೀವು ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಬೇಕಂದ್ರೆ 7 ದಿನದವರೆಗೂ ಯಾವುದೇ ರೀತಿ ನೀವು ಪೇಯನ್ನು ಮಾಡುವ ಹಾಗಿಲ್ಲ. 7 ದಿನದ ನಂತರ ನೀವು ಪೇ ಮಾಡಬೇಕಾಗತ್ತೆ. ನೀವು ಈಸಿಯಾಗಿ ನಿಮ್ಮ ಮಗುವಿಗೆ ಟ್ರ್ಯಾಕ್ ಮಾಡ್ಬೋದು. ಆಮೇಲೆ ಇದರಿಂದ ನೀವು call recording, message tracking, app usage ಮತ್ತು ರೀಲ್ ಟೈಮ್ ಲೊಕೇಶನ್ಗಳು ಎಲ್ಲ ನೋಡ್ಬೋದು. ಇದರಲ್ಲಿ ತುಂಬಾ ಫ್ಯೂಚರ್ಸ್ ಇದ್ದಾವೆ. ಯಾವುದೇ ಒಂದು ಹಾನಿಕಾರಕ ವೆಬ್ಸೈಟ್ ಇರುತ್ತಲ್ಲ, ಅದರಿಂದ ನೀವು ನಿಮ್ಮ ಮಕ್ಕಳನ್ನ ದೂರ ಇಡ್ಬೋದು. ನೀವು ಗೂಗಲ್ನಲ್ಲಿ Mobile Tracker Free ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ವೆಬ್ಸೈಟ್ ನಿಮಗೆ ಸಿಗುತ್ತೆ. ಈ ರೀತಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ವೆಬ್ ಡೆಮೋ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಯಾವ್ಯಾವ ಫೀಚರ್ಸ್ ಇದೆ ಅಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ SMS, MMS, calls, locations, pictures, apps, calendar, contact, site web, screenshot, instant messages, remote control ಕೂಡ ಇರುತ್ತೆ. ಲೈವ್ ಕೂಡ ನೋಡ್ಬೋದು, ಅವ್ರು ಯಾವೊಂದು ಅಪ್ಲಿಕೇಶನ್ನ ಯೂಸ್ ಮಾಡ್ತಾ ಇದ್ದಾರೆ, ಅವ್ರ ಫೋನಲ್ಲಿ ಏನು ನೋಡ್ತಾ ಇದ್ದಾರೆ ಅಂತ ನೀವು ನಿಮ್ಮ ಫೋನಲ್ಲೇ ಲೈವ್ ನೋಡ್ಬೋದು. File explorer, schedule restrictions, live location, SMS commands, SMS alert, block number, ಅವರು ಒಂದು ಬ್ಲಾಕ್ ನಂಬರ್, ಆಮೇಲೆ ಬ್ಲಾಕ್ ಸೈಟ್ ವೆಬ್, ಈ ರೀತಿ ಎಲ್ಲ ವೆಬ್ಸೈಟ್ಸ್ನ ನೀವು ಇಲ್ಲಿ ನೋಡ್ಬೋದು. ಇದು 7 ದಿನವರೆಗೂ ಫ್ರೀ ಇರುತ್ತೆ. ಆಮೇಲೆ ನೀವು ನಿಮಗಿಷ್ಟ ಆದರೆ ಬೇಕಂದರೆ ಪೇಡ್ ಕೊಂಡ್ಕೋಬೋದು, ಪೇಡ್ ಮಾಡ್ಕೋಬೋದು. ಇನ್ನು ಮೂರನೇದಾಗಿ AirDroid parental control app. ಈ ಒಂದು ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಪ್ಲೇಸ್ಟೋರಲ್ಲಿಯೂ ಕೂಡ ನೀವು ಇದನ್ನು ನೋಡ್ಬೋದು. ಇದನ್ನು ನೀವು ಇದರ ಒಂದು ಫ್ಯೂಚರ್ಸ್ ಇಲ್ಲಿಂದ ನೋಡ್ಬೋದು. ಅಂದರೆ ಇದನ್ನು ನೀವು ನಿಮ್ಮ ಮಗುವಿನ ಫೋನ್ನಲ್ಲೇ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇದು ನಿಮಗೆ 3 ದಿನಗಳವರೆಗೆ ಫ್ರೀಯಾಗಿ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ. ತದಾದ ನಂತರ ಇದು ನಿಮಗೆ ಚೆನ್ನಾಗಿ ಅನ್ಸಿದ್ರೆ ನೀವು ಇದನ್ನು ಕೊಂಡ್ಕೋಬಹುದು. ಇದನ್ನು ನೀವು ಪ್ಲೇಸ್ಟೋರಲ್ಲಿ ನೋಡ್ಬೋದು, ಏರ್ ಡ್ರಾಯ್ಡ್ ಅಂತ. ಈ ಒಂದು ಅಪ್ಲಿಕೇಶನಲ್ಲಿ ತುಂಬಾ ಫ್ಯೂಚರ್ಸ್ ಇದ್ದಾವೆ. ಇಲ್ಲಿ ಫೈಲ್ಸ್ ನೋಡ್ಬೋದು, browser control, mirror, camera, backup manage, ಇವೆಲ್ಲ ಇದರಲ್ಲಿ ಈ ಒಂದು ಅಪ್ಲಿಕೇಶನಲ್ಲಿ ನೀವು ನೋಡ್ಬೋದು. ಇದನ್ನು ನೀವು ಇದು 3 ದಿನಗಳವರೆಗೆ ಫ್ರೀ ಸರ್ವಿಸ್ ಇರುತ್ತೆ, ಫ್ರೀ ಸರ್ವಿಸ್ನ ಪ್ರೊವೈಡ್ ಮಾಡುತ್ತೆ. ತದಾದ ನಂತರ ನೀವು ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಈ ಒಂದು ಅಪ್ಲಿಕೇಶನ್ನ ಕೊಂಡ್ಕೋಬೋದು, ಕೊಂಡ್ಕೊಂಡು ಕಂಟಿನ್ಯೂ ಮಾಡ್ಬೋದು. ಇನ್ನು ನಾಲ್ಕನೇದಾಗಿ FlashGet parental control app. ಈ ಒಂದು ಆ್ಯಪ್ ನಿಮಗೆ ಇದು ರಿಲೇಟಿವ್ಲಿ ಹೊಸ್ತು ಅಂದರೆ ಅತ್ಯಂತ ಪ್ರಭಾವಿಯಾಗಿರುತ್ತೆ. ಇದರಲ್ಲಿ ಯಾವ ಒಂದು ಫ್ಯೂಚರ್ಸ್ ಚೆನ್ನಾಗಿದೆ ಅಂದರೆ, ಮಕ್ಕಳ ಒಂದು ಆನ್ಲೈನ್ ಕ್ರಿಯೆಗಳ, ಅವರ ಒಂದು ಆನ್ಲೈನ್ ಕ್ರಿಯೆಗಳ ಬಗ್ಗೆ ಪೋಷಕರಿಗೆ ನೋಟಿಫಿಕೇಷನ್ ಬರುತ್ತೆ ಮತ್ತು ನೀವು ಅದನ್ನು ಆ ಒಂದು ಅಪ್ಲಿಕೇಶನ್ ನೀವು ಬ್ಲಾಕ್ ಕೂಡ ಮಾಡ್ಬೋದು. ನಿರ್ದಿಷ್ಟವಾದ ಆ್ಯಪ್ನ ನೀವು ಬ್ಲಾಕ್ ಮಾಡ್ಬೋದು. ಇದರಲ್ಲಿ SMS ಮತ್ತು call monitor, GPS tracker, notifications ಇನ್ನೂ ಭಾಳ ಇದ್ದಾವೆ. ತುಂಬಾ ಫ್ಯೂಚರ್ಸ್ ಇದರಲ್ಲಿ ನೀವು ನೋಡ್ಬೋದು. ಆ್ಯಪ್ ಬ್ಲಾಕ್ ಆಪ್ಷನ್ ಇದ್ದು ನಿರ್ದಿಷ್ಟ ಆ್ಯಪ್ಸ್ನ ನಿಷೇಧಿಸ್ಬೋದು. FlashGet kids parental control app ಇದು ಬಂದುಬಿಟ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಇದರಲ್ಲಿ ತುಂಬಾ ಫ್ಯೂಚರ್ಸ್ ಇದ್ದಾವೆ, ನೀವು ನೋಡ್ಬೋದು. ಇನ್ನು ಐದನೇದಾಗಿ Google Family Link. ಅಂದರೆ ಫ್ರೆಂಡ್ಸ್, ನೀವು ನಿಮ್ಮ ಮಗುವಿನ ಫೋನ್ ರಿಮೋಟ್ಲಿ ಕಂಟ್ರೋಲ್ ಮಾಡಬೇಕು ಅಂತಿದ್ದರೆ ಅವರು ನಿಮ್ಮ ಈ ಒಂದು ಅಪ್ಲಿಕೇಶನ್ನ ಅವ್ರು ಬೇಕಂದರೂ ಡಿಲೀಟ್ ಮಾಡೋಕ್ಕಾಗಲ್ಲ. ಅವ್ರೊಂದು ಫೋನಲ್ಲಿ ಬೇಕಂದರೂ ಇದನ್ನು ಡಿಲೀಟ್ ಮಾಡೋಕ್ಕಾಗಲ್ಲ. ಇದನ್ನು ನೀವು ಇನ್ಸ್ಟಾಲ್ ಮಾಡಿ ಅವ್ರ ಒಂದು ಫೋನಲ್ಲಿ ಇನ್ಸ್ಟಾಲ್ ಮಾಡಿಬಿಟ್ರೆ ಅವ್ರು ಬೇಕಂದರೂ ಎಲ್ಲಿಗೆ ಹೋದರೂ ಕೂಡ ಇದನ್ನು ಅವರು ಡಿಲೀಟ್ ಮಾಡೋಕ್ಕೆ ಆಗಲ್ಲ. ಅಂದರೆ ಇದು ನಿಮಗೆ ಈ ಒಂದು ಅಪ್ಲಿಕೇಶನ್ ಅವಶ್ಯವಾಗಿ ನೀವು ಯೂಸ್ ಮಾಡ್ಕೋಬೇಕು. ಯಾಕಂದರೆ ಈ ಒಂದು ಅಪ್ಲಿಕೇಶನ್ ಗೂಗಲ್ನವ್ರದ್ದೇ. ಈ ಒಂದು ಅಪ್ಲಿಕೇಶನ್ ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ನಿಮ್ಮ ಮಗುವಿನ ಫೋನ್ನಲ್ಲೇ ಡೌನ್ಲೋಡ್ ಮಾಡಿದರೆ ನಿಮ್ಮ ಮಕ್ಕಳು ಯಾವುದೇ ಆ್ಯಕ್ಟಿವಿಟಿ ಮಾಡ್ತಿದ್ದಾನೆ, ಯಾವುದೋ ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾನೆ, ಏನೇನು ಮಾಡ್ತಾ ಇದ್ದಾನೆ ಎಲ್ಲ ಕೂಡ ಗೊತ್ತಾಗುತ್ತೆ. ನಿಮ್ಮ ಮಕ್ಕಳು ಬೇಕಂದರೂ ಇದನ್ನು ಡಿಲೀಟ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನೀವು ಯಾವುದೋ ಒಂದು ಇಮೇಲ್ ಐಡಿಯನ್ನು ಕೊಟ್ಟಿರ್ತೀರಲ್ಲ, ಆ ಇಮೇಲ್ ಐಡಿಗೆ ವೆರಿಫಿಕೇಷನ್ ಕೋಡ್ ಬರುತ್ತೆ. ಆ ವೆರಿಫಿಕೇಷನ್ ಕೋಡ್ ನಿಮ್ಮ ಹತ್ರ ಇರುತ್ತೆ. ಅದಿದ್ದರೆ ಮಾತ್ರ ಡಿಲೀಟ್ ಆಗ್ಬೋದು, ಇಲ್ಲಾಂದರೆ ಅದು ಡಿಲೀಟೇ ಆಗಲ್ಲ. ಇದರಲ್ಲಿ ತುಂಬಾ ಚೆನ್ನಾಗಿರೋ ಫ್ಯೂಚರ್ಸ್ ಇದ್ದಾವೆ, ನೀವು ನೋಡ್ಬೋದು. ಈ ಆ್ಯಪ್ಸ್ಗಳನ್ನು ಜವಾಬ್ದಾರಿಯಿಂದ ಉಪಯೋಗಿಸಿ. ಮಕ್ಕಳ ಭದ್ರತೆಗೆ ಇದು ಸಹಾಯಕವಾಗುತ್ತದೆ. ಆದರೆ ಅವರ ವ್ಯಕ್ತಿತ್ವ ಬೆಳವಣಿಗೆಗೆ ಅಡಚಣೆ ಆಗದಂತೆ ನಡವಳಿಕೆಯಲ್ಲಿ ಸಮತೋಲನ ಅಗತ್ಯ. ಧನ್ಯವಾದಗಳು ವೀಕ್ಷಕರೇ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು prartana tips ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.